ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಕಿತ್ತೂರಿನ ಬಂಡಾಯದ ಬಗ್ಗೆ ನೋಡ್ತಾ ಬರೋಣ. ಸೊ ಈ ಹಿಂದಿನ ಕ್ಲಾಸಲ್ಲಿ ನಾವು ದೋಂಡಿಯಾ ವಾಗ್ ಯಾವ ರೀತಿ ಆಯಿತು, ಆಮೇಲೆ ದೋಂಡಿಯಾ ವಾಗ್ ಯಾವ ರೀತಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಅನ್ನೋದನ್ನು ಈ ಹಿಂದಿನ ಕ್ಲಾಸಲ್ಲಿ ನಾವು ನೋಡ್ತಾ ಬಂದೆವು. ಸೊ ಈ ಕ್ಲಾಸಲ್ಲಿ ಕಿತ್ತೂರಿನ ಬಂಡಾಯ. ಓಕೆ, ಈ ಕಿತ್ತೂರಿನ ಬಂಡಾಯದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಚೆನ್ನಮ್ಮ ಯಾವ ರೀತಿ ಬ್ರಿಟಿಷರ ವಿರುದ್ಧ ಹೋರಾಡ್ತಾಳೆ, ಬ್ರಿಟಿಷರ ವಿರುದ್ಧ ಹೋರಾಡಿದ ಆದ ನಂತರದಲ್ಲಿ ಆದ ಕಾರಣ ಮತ್ತು ಪರಿಣಾಮ ಏನು ಅಂತ ಅನ್ನೋದನ್ನು ಈ ಕ್ಲಾಸಲ್ಲಿ ನೋಡ್ತಾ ಬರೋಣ. ಓಕೆ, ಈ ಸಮಯದಲ್ಲಿ ಅಂದರೆ 18ನೇ ಶತಮಾನದ ಈ ಒಂದು ಸಮಯದೊಳಗೆ ಕಿತ್ತೂರು ಸಂಸ್ಥಾನವನ್ನು ದೇಸಾಯ ಮನೆತನದವರು ಏನು ಮಾಡ್ತಾ ಇರ್ತಾರೆ ಅಂತಂದರೆ ಆಡಳಿತ ಮಾಡ್ತಾ ಇರ್ತಾರೆ. ಸೊ ಈ ಸಂದರ್ಭದೊಳಗೆ ದೇಸಾಯ ಮನೆತನ ಅಂದರೆ ಕಿತ್ತೂರು ಸಂಸ್ಥಾನವನ್ನು ಮಲ್ಲ ಸರ್ಜ ಏನು ಮಾಡ್ತಾನೆ ಅಂತಂದರೆ ಆಡಳಿತ ಮಾಡ್ತಾ ಇರ್ತಾನೆ. ಸೊ ಈ ಮಲ್ಲ ಸರ್ಜನಿಗೆ ಇಬ್ಬರು ಹೆಂಡತಿಯರು. ಓಕೆ, ಇಬ್ಬರು ಹೆಂಡತಿಯರು ಇರ್ತಾರೆ. ಮೊದಲನೇ ಹೆಂಡತಿ ವೀರಮ್ಮ ಅಂತೇಳಿ, ಎರಡನೇ ಹೆಂಡತಿ ಚೆನ್ನಮ್ಮ ಅಂತೇಳಿ. ಓಕೆ, ಸೊ ಈ ಕಿತ್ತೂರಿನ ಬಂಡಾಯದಲ್ಲಿ ಪ್ರಮುಖ ಪಾತ್ರ, ಓಕೆ, ಮುಖ್ಯ ಪಾತ್ರ ವಹಿಸಿದಂಥ ಚೆನ್ನಮ್ಮ ಮಲ್ಲ ಸರ್ಜನ ಎರಡನೇ ಹೆಂಡತಿ. ಓಕೆ, ಸೊ ಮೊದಲನೇ ಹೆಂಡತಿ ಆದಂಥ ವೀರಮ್ಮನಿಗೆ ಶಿವಲಿಂಗ ರುದ್ರ ಸರ್ಜ ಅಂತೇಳಿ ಒಬ್ಬ ಮಗ ಇರ್ತಾನೆ. ಓಕೆ, ಚೆನ್ನಮ್ಮನಿಗೆ ಮಕ್ಕಳು ಇರೋದಿಲ್ಲ. ಸೊ ಹಾಗಾಗಿನ ಇದೇ ಪ್ರಮುಖ ಕಾರಣ ಕಿತ್ತೂರಿನ ಬಂಡಾಯ ಆಗೋಕ್ಕೆ ಕಾರಣ ಆಗುತ್ತೆ. ಓಕೆ, ಈ ಒಂದು ಸಂದರ್ಭದೊಳಗೆ ಬ್ರಿಟಿಷರು ತಾವು ವಶಪಡಿಸಿಕೊಂಡಂಥ ಎಲ್ಲ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಆಡಳಿತ ಮಾಡುವ ಸಲುವಾಗಿ ಅಥವಾ ಏಕರೀತಿಯ ನೀತಿ ಸಂಹಿತೆಯನ್ನು ರಚನೆ ಮಾಡುವ ಸಲುವಾಗಿ ಹಲವಾರು ಯೋಜನೆಗಳನ್ನು, ಹಲವಾರು ನೀತಿಗಳನ್ನು ಏನು ಮಾಡ್ತಾರೆ ಅಂತಂದರೆ ಭಾರತ ದೇಶದಲ್ಲಿ ಜಾರಿಗೆ ತೆಗೆದುಕೊಂಡು ಬರ್ತಾರೆ. ಸೊ ಅಂಥ ನೀತಿಗಳಲ್ಲಿ ಪ್ರಮುಖವಾಗಿ ಆದಂಥ ಒಂದು ನೀತಿ ಯಾವುದಪ್ಪ ಅಂತಂದರೆ ಅದೇ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ. ಓಕೆ, ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತೆಗೆದುಕೊಂಡು ಬರ್ತಾರೆ. ಸೊ ಈ ಒಂದು ನೀತಿಯ ಪ್ರಕಾರ ಏನಪ್ಪ ಅಂತಂದರೆ ಒಂದು ರಾಜ್ಯವನ್ನು ಒಬ್ಬ ರಾಜ ಆಡಳಿತ ಮಾಡ್ತಾ ಇರ್ತಾನೆ ಅಂತ ಅನ್ಕೊಳ್ಳಿ. ಸೊ ಈ ರಾಜನಿಗೆ ಏನಿರೋದಿಲ್ಲ ಅಂತಂದರೆ ಮಕ್ಕಳ ಆಗಿರೋದಿಲ್ಲ. ಸೊ ಈ ನೀತಿಯ ಪ್ರಕಾರ ಮಕ್ಕಳು ಇಲ್ಲದೇ ಇರುವ ರಾಜ ಅವನ ಮರಣವನ್ನು ಹೊಂದಿದಾದ ನಂತರ ಅವನ ಎಲ್ಲ ಸಾಮ್ರಾಜ್ಯ ಯಾರ ಅಧೀನಕ್ಕೆ ಹೋಗಬೇಕು? ಬ್ರಿಟಿಷರ ಒಂದು ಅಧೀನಕ್ಕೆ ಹೋಗಬೇಕು ಅನ್ನೋದು ಈ ಒಂದು ನೀತಿಯ ಪ್ರಮುಖವಾದಂಥ ಸಾರ ಆಗಿದೆ. ಅದೇ ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ. ಓಕೆ, ಸೊ ಹಾಗಿದ್ಮೇಲೆ ಈ ನೀತಿ ಅಡಿಯೊಳಗೆ ನಾನು ಕಿತ್ತೂರಿನ ಬಂಡಾಯ ಆಗುತ್ತೆ ಅಂತ ನಾನು ಹೇಳಿದೆ. ಹಾಗಿದ್ಮೇಲೆ ಇದು ಹೆಂಗಾಗುತ್ತೆ? ಮಲ್ಲ ಸರ್ಜನಿಗೆ ಆಲ್ರೆಡಿ ಒಬ್ಬ ಮಗ ಇದ್ದಾನಲ್ಲ, ಹೌದಾ, ಶಿವಲಿಂಗ ರುದ್ರ ಸರ್ಜ. ಸೊ ಯಾಕೆ ಆಗುತ್ತೆ ಅಂತಂದರೆ 1816ರಲ್ಲಿ ಏನಾಗುತ್ತೆ ಅಂತಂದರೆ ಮಲ್ಲ ಸರ್ಜ ಮರಣವನ್ನು ಹೊಂದ್ತಾನೆ. ಓಕೆ, ಇವನು ಮರಣ ಹೊಂದಿದ ನಂತರದಲ್ಲಿ ಶಿವಲಿಂಗ ರುದ್ರ ಸರ್ಜ ಎಂಬವನು ಏನು ಮಾಡ್ತಾನೆ ಅಂತಂದರೆ ಆಡಳಿತಕ್ಕೆ ಬರ್ತಾನೆ. ಓಕೆ, ಶಿವಲಿಂಗ ರುದ್ರ ಸರ್ಜ ಆಡಳಿತಕ್ಕೆ ಬಂದಿರ್ತಾನೆ. ಆದರೆ ಇವನು ಅಷ್ಟೊಂದು ಸಮರ್ಥವಾದಂಥ ಆಡಳಿತಗಾರ ಆಗಿರೋದಿಲ್ಲ. ಓಕೆ, ಸಮರ್ಥಗಾರ ಆಡಳಿತಗಾರ ಆಗಿರೋದಿಲ್ಲ. ಸೊ ಇವನು ಅಸಮರ್ಥ ಆಗಿರೋದ್ರಿಂದನೇ ಚೆನ್ನಮ್ಮ ಏನು ಮಾಡ್ತಾಳೆ ಅಂತಂದರೆ ಕಿತ್ತೂರಿನ ಒಂದು ಆಡಳಿತದೊಳಗೆ ಭಾಗವಹಿಸೋಕ್ಕೆ ಮುಂದಾಗ್ತಾಳೆ. ಸೊ ಇಲ್ಲಿಂದನೇ ಚೆನ್ನಮ್ಮ ಏನು ಮಾಡ್ತಾಳೆ ಅಂತಂದರೆ ಕಿತ್ತೂರಿನ ಆಡಳಿತದಲ್ಲಿ ಭಾಗವಹಿಸ್ತಾಳೆ. ಓಕೆ, ಸೊ ಈ ಒಂದು ಪ್ರದೇಶದ ಈ ಒಂದು ಸಮಯದೊಳಗೆ ಏನಾಗುತ್ತೆ ಅಂತಂದರೆ ಶಿವಲಿಂಗ ರುದ್ರ ಸರ್ಜ ಏನು ಮಾಡ್ತಾನೆ ಅಂತಂದರೆ ಮರಣವನ್ನು ಹೊಂದ್ತಾನೆ, ಅಕಾಲಿಕ ಮರಣವನ್ನು ಹೊಂದ್ತಾನೆ. ಓಕೆ, ಯಾವಾಗಂತಂದರೆ 1824ರಲ್ಲಿ ಇವನು ಮರಣವನ್ನು ಹೊಂದ್ತಾನೆ. ಮರಣ ಹೊಂದಿದ ನಂತರದಲ್ಲಿ ಏನಾಗುತ್ತೆ ಅಂತಂದರೆ ಮಲ್ಲ ಸರ್ಜನಿಗೆ ಮತ್ತೆ ಯಾರೂ ಮಕ್ಕಳು ಇರೋದಿಲ್ಲ. ಸೊ ಈ ಸಮಯದೊಳಗೆ ಏನು ಮಾಡ್ತಾಳೆ ಚೆನ್ನಮ್ಮ ಅಂತಂದರೆ ಒಬ್ಬ ಹುಡುಗನನ್ನು ದತ್ತಕ್ಕೆ ತಗೋತಾಳೆ. ಬಾಳೆಗೌಡರ ಮಗ ಆದಂತಹ ಶಿವಲಿಂಗಪ್ಪನನ್ನು ಏನು ಮಾಡ್ತಾಳೆ ಅಂತಂದರೆ ದತ್ತಕನ್ನು ತೆಗೆದುಕೊತಾಳೆ. ಓಕೆ, ಇಲ್ಲಿ ಬರುತ್ತೆ ನೋಡ್ರಿ ಏನು ಪ್ರಮುಖ ಅಂತಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಇವಾಗ ಕಿತ್ತೂರಿಗೆ ಅಪ್ಲೈ ಆಗುತ್ತೆ. ಯಾಕೆ ಅಂತಂದರೆ ಮಲ್ಲಸರ್ಜನ ಮಗನಾದಂಥ ಏಕೈಕ ಪುತ್ರ ಶಿವಲಿಂಗ ರುದ್ರ ಸರ್ಜ ಮರಣವನ್ನು ಹೊಂದ್ತಾನೆ. ಸೊ ಆಗಿದ್ಮೇಲೆ ಇಲ್ಲಿ ದತ್ತಕನ್ನು ತೆಗೆದುಕೊತಾರೆ. ಸೊ ಇದನ್ನು ಅಪೋಸ್ ಮಾಡ್ತಾರೆ ಯಾರಪ್ಪ ಅಂತಂದರೆ ತ್ಯಾಕ್ರೆ. ಸೊ ಈ ತ್ಯಾಕ್ರೆ ಏನಪ್ಪ ಅಂತಂದರೆ ಆ ಸಮಯದೊಳಗೆ ಮುಂಬೈ ಸರ್ಕಾರದ ಪ್ರಾಂತ್ಯದಿಂದ ಇವನೊಬ್ಬ ಬ್ರಿಟಿಷ್ ಕಲೆಕ್ಟರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಓಕೆ, ಇವನೇನು ಮಾಡ್ತಾನೆ ಅಂತಂದರೆ ಹೇಳ್ತಾನೆ. ಓಕೆ, ಇವನು ಹೇಳ್ತಾನೆ, ನೀವು ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ ಅಡಿಯೊಳಗೆ ನೀವು ಯಾವುದೇ ರೀತಿಯ ಮಕ್ಕಳನ್ನು ದತ್ತಕ್ಕೆ ತೆಗೆದುಕೊಳ್ಳಾಗಿಲ್ಲ. ಈ ಕಿತ್ತೂರಿನ ಸಾಮ್ರಾಜ್ಯ ಇವಾಗ ಯಾರ ಅಧೀನಕ್ಕೆ ಹೋಗುತ್ತೆ? ಬ್ರಿಟಿಷರ ಅಧೀನಕ್ಕೆ ಹೋಗುತ್ತೆ ಅಂಥೇಳಿ ರಾಣಿ ಚೆನ್ನಮ್ಮನಿಗೆ ಈ ತ್ಯಾಕ್ರೆ ಏನು ಮಾಡ್ತಾನೆ ಅಂತಂದರೆ ಒತ್ತಾಯ ಮಾಡ್ತಾನೆ. ಓಕೆ, ಈ ಸಾಮ್ರಾಜ್ಯವನ್ನು ನೀವು ಬ್ರಿಟಿಷರಿಗೆ ಬಿಟ್ಕೊಡ್ರಿ. ಓಕೆ, ಈ ಸಾಮ್ರಾಜ್ಯ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ ಅಡಿಯೊಳಗೆ ಬರುತ್ತೆ ಅಂಥೇಳಿ ಇವನೇನು ಮಾಡ್ತಾನೆ ಅಂತಂದರೆ ಚೆನ್ನಮ್ಮನಿಗೆ ಒತ್ತಾಯ ಮಾಡ್ತಾನೆ. ಸೊ ಈ ತ್ಯಾಕ್ರೆಯ ಒಂದು ಪ್ರಮುಖ ಕೆಲಸ ಆ ಸಮಯದಲ್ಲಿ ಏನಿರುತ್ತೆ ಅಂತಂದರೆ ಬಾಂಬೆ ಸರ್ಕಾರಕ್ಕೆ ದಸ್ತಕಗಳ ವರದಿಯನ್ನು ಸಲ್ಲಿಸೋದು ಮತ್ತು ಕಂದಾಯದ ಬಗ್ಗೆ ಮಾಹಿತಿಯನ್ನು ಬಾಂಬೆ ಸರ್ಕಾರಕ್ಕೆ ಸಲ್ಲಿಸೋದು ಈ ಒಂದು ತ್ಯಾಕ್ರೆ ಕಲೆಕ್ಟರ್ನ ಒಂದು ಪ್ರಮುಖವಾದಂಥ ಕೆಲಸವಾಗಿರ್ತದೆ. ಓಕೆ, ಸೊ ನಾನು ಮೊದಲೇ ಹೇಳಿದಾಗೆ ಈ ಕಿತ್ತೂರು ಇವಾಗ ಏನಾಯಿತು ಅಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯೊಳಗೆ ಒಳಗಾಗುತ್ತೆ. ಸೊ ನೀವು ಏನು ಮಾಡಿರಿ ಅಂತಂದರೆ ಇದನ್ನು ಬ್ರಿಟಿಷರಿಗೆ ಕೊಡ್ರಿ ಅಂಥೇಳಿ ಒತ್ತಾಯ ಮಾಡ್ತಾನೆ ಮತ್ತು ಅದನ್ನು ವಶಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾನೆ. ಸೊ ಈ ಸಂದರ್ಭದೊಳಗೆ ಚೆನ್ನಮ್ಮ ಏನು ಮಾಡ್ತಾಳೆ ಅಂತಂದರೆ ಬಾಂಬೆ ಪ್ರಾಂತ್ಯ ಸರ್ಕಾರಕ್ಕೆ ಅವಾಗಿನ ಗವರ್ನರ್ ಆದಂತಹ ಎಲ್ಫಿನ್ ಸ್ಟೋನ್ಗೆ ಒಂದು ಪತ್ರವನ್ನು ಬರೀತಾಳೆ. ಓಕೆ, ಎಲ್ಫಿನ್ ಸ್ಟೋನ್ಗೆ ಪತ್ರವನ್ನು ಬರೀತಾಳೆ. ಏನಪ್ಪ ಅಂತಂದರೆ ನಾವು ಒಬ್ಬ ಹುಡುಗನನ್ನು ದತ್ತಕನ್ನು ತೆಗೆದುಕೊಂಡು ನಾವು ಆಡಳಿತ ಮಾಡ್ತಾ ಇದ್ದೀವಿ ಅಂತೇಳಿ ದತ್ತಕನ್ನು ಇದಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ಒಂದು ಲೆಟ್ರನ್ನು ಬರೀತಾಳೆ. ಆದರೆ ಈ ಲೆಟ್ರನ್ನು ಬ್ರಿಟಿಷ್ ಸರ್ಕಾರ ಏನು ಮಾಡುತ್ತೆ ಅಂತಂದರೆ ತಿರಸ್ಕಾರ ಮಾಡುತ್ತೆ.
ಈ ಕಿತ್ತೂರು ಸಂಸ್ಥಾನವನ್ನು ವಶಪಡಿಸಿಕೊಳ್ಳಲಿಕ್ಕೂ ಏನಾಗುತ್ತೆ ಅಂತಂದರೆ ಬ್ರಿಟಿಷ್ ಸರ್ಕಾರ ಮುಂದಾಗುತ್ತೆ. ಓಕೆ, ಈ ಒಂದು ಕಾರಣಕ್ಕಾಗಿಯೇ ಬ್ರಿಟಿಷರು ಮತ್ತು ರಾಣಿ ಚೆನ್ನಮ್ಮರ ನಡುವೆ ಯುದ್ಧ ಪ್ರಾರಂಭ ಆಗುತ್ತೆ. ಓಕೆ, ಈ ರೀತಿ ಯುದ್ಧ ಪ್ರಾರಂಭಕ್ಕೆ ರೆಡಿಯಾದಂಥ ಚೆನ್ನಮ್ಮ ಈ ಕಿತ್ತೂರಿನ ಖಜಾನೆಯನ್ನು ಸಂರಕ್ಷಣೆ ಮಾಡೋಕ್ಕೆ, ಆಮೇಲೆ ಕಿತ್ತೂರಿನ ಕಿರೀಟ ಮತ್ತು ಆಭರಣಗಳನ್ನು ಸಂರಕ್ಷಣೆ ಮಾಡೋ ಸಲುವಾಗಿ ಕಾವಲಕ್ಕೆ ಎಲ್ಲರನ್ನ ಇರಿಸ್ತಾಳೆ. ಸೊ ಈ ಸಂದರ್ಭದೊಳಗೆ ರಾಣಿ ಚೆನ್ನಮ್ಮನಿಗೆ ಸಹಾಯ ಮಾಡೋಕ್ಕೆ ಯಾರು ಬರ್ತಾರೆ ಅಂತಂದರೆ ಚೆನ್ನಮ್ಮನ ಬಲಗೈ ಬಂಟ ರಾಯಣ್ಣ ಏನು ಮಾಡ್ತಾನೆ ಅಂತಂದರೆ ಈ ಸಂದರ್ಭದೊಳಗೆ ಚೆನ್ನಮ್ಮನ ಜೊತೆ ವೀರಾವೇಶವಾಗಿ ಹೋರಾಟ ಮಾಡ್ತಾನೆ. ಚೆನ್ನಮ್ಮನಿಗೆ ಒಂದು ಬೆನ್ನೆಲುಬಾಗಿ ಏನು ಮಾಡ್ತಾನೆ ಅಂತಂದರೆ ನಿಲ್ತಾನೆ. ಓಕೆ, ಈ ಸಮಯದೊಳಗೆ ಕಿತ್ತೂರು ಚೆನ್ನಮ್ಮನ ಹತ್ರ 20,797 ಸೈನಿಕರು ಇರ್ತಾರೆ. 437 ಏನಿರ್ತಾವೆ ಅಂತಂದರೆ ಬಂದೂಕುಗಳು ಮತ್ತು ಫಿರಂಗಿಗಳು ಇರ್ತವೆ. ಬಂದೂಕುಗಳು ಅಥವಾ ಫಿರಂಗಿಗಳು ಏನಿರ್ತವೆ ಅಂತಂದರೆ ಚೆನ್ನಮ್ಮನ ಹತ್ರ ಇರ್ತವೆ. ಓಕೆ, ಹಾಗಿದ್ಮೇಲೆ ಇವಾಗ ಏನಾಯಿತು ಅಂತಂದರೆ ಕಿತ್ತೂರನ್ನು ನೀವು ಬಿಟ್ಕೊಡ್ರಿ ನಮಗೆ ಅಂತೇಳಿ ಬ್ರಿಟಿಷರು ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಆಧಾರ ಇಟ್ಕೊಂಡು ಕಿತ್ತೂರನ್ನ ವಶಪಡಿಸಿಕೊಳ್ಳುವ ಸಲುವಾಗಿ ಏನಾಯಿತು ಅಂತಂದರೆ ಯುದ್ಧ ಪ್ರಾರಂಭವಾಯಿತು. ಇದೇ ಕಿತ್ತೂರಿನ ಬಂಡಾಯ. ಓಕೆ, ಇದೇ ಕಿತ್ತೂರಿನ ಬಂಡಾಯ. ಸೊ ಯಾವ ರೀತಿ ಕಿತ್ತೂರಿನ ಬಂಡಾಯ ಪ್ರಾರಂಭವಾಯಿತು ಅಂತ ನೋಡೋದಾದರೆ, ಸೊ ಇವಾಗ ಆ ಎಲ್ಫಿನ್ ಸ್ಟೋನ್ ನಾವು ಒಪ್ಪಿಗೆ ಕೊಡೋಂಗಿಲ್ಲ ದತ್ತು ಮಕ್ಕಳಿಗೆ ಆಡಳಿತ ಮಾಡೋ ಸಲುವಾಗಿ, ಇದನ್ನೆಲ್ಲ ಬಿಟ್ಕೊಡ್ರಿ ಅಂಥೇಳಿ ಚೆನ್ನಮ್ಮ ಬರೆದಂಥ ಲೆಟ್ರ್ ತಿರಸ್ಕಾರ ಮಾಡಿದಾದ ನಂತರದಲ್ಲಿ ಚೆನ್ನಮ್ಮ ಅನಿವಾರ್ಯ ಕಾರ್ಯದಿಂದ ಯುದ್ಧಕ್ಕೆ ಇಳ್ತಾಳೆ. ಸೊ ಇವಾಗ ಯುದ್ಧ ಪ್ರಾರಂಭ ಆಗುತ್ತೆ. ಯುದ್ಧ ಪ್ರಾರಂಭ ಆದ ಮೊದಲನೇ ಸುತ್ತೊಳಗೆ ಏನಾಗುತ್ತೆ ಅಂತಂದರೆ ಚೆನ್ನಮ್ಮನ ಸೈನ್ಯ ಏನಾಗುತ್ತೆ ಅಂತಂದರೆ ಮೇಲುಗೈ ಸಾಧಿಸುತ್ತೆ. ಹೌದಾ, ಮೇಲುಗೈ ಸಾಧಿಸುತ್ತೆ. ಈ ಸಮಯದೊಳಗೆ ಅನೇಕ ಬ್ರಿಟಿಷರ ಸೈನಿಕರನ್ನು ಸಾಯಿಸ್ತಾರೆ. ಆಮೇಲೆ ಈ ಯುದ್ಧಕ್ಕೆ ಪ್ರಮುಖ ಕಾರಣವಾದಂತಹ ತ್ಯಾಕರೆ, ಓಕೆ, ಈ ತ್ಯಾಕರೆಯು ಕೂಡ ಏನಾಗುತ್ತೆ ಅಂತಂದರೆ ಮೊದಲನೇ ಸುತ್ತಿನ ಯುದ್ಧದೊಳಗೆ ತ್ಯಾಕರೆ ಏನು ಮಾಡ್ತಾನೆ ಅಂತಂದರೆ ಸಾಯ್ತಾನೆ. ಈ ತ್ಯಾಕರೆಯನ್ನು ಅಮಟೂರಿನ ಬಾಳಪ್ಪ ಎಂಬವ ಏನು ಮಾಡ್ತಾನೆ ಅಂತಂದರೆ ಸಾಯಿಸ್ತಾನೆ. ಈ ಎಲ್ಲದಕ್ಕೂ ಕಾರಣ ನೀನೇ ಅಂತ ಹೇಳಿ ಅಮಟೂರಿನ ಬಾಳಪ್ಪ ಗುಂಡಿಟ್ಟು ಇವನನ್ನು ಸಾಯಿಸ್ಬಿಡ್ತಾನೆ. ಓಕೆ, ಆಮೇಲೆ ಅನೇಕ ಬ್ರಿಟಿಷ್ ಸೈನಿಕರನ್ನು ಏನು ಮಾಡ್ತಾರೆ ಅಂತಂದರೆ ಸೆರೆವಾಸಕ್ಕೆ ಕಳಿಸ್ತಾರೆ. ಸೊ ಇವಾಗ ಏನಾಗುತ್ತೆ ಅಂತಂದರೆ ಯುದ್ಧದ ಮೊದಲನೇ ಸುತ್ತಿನೊಳಗೆ ಬ್ರಿಟಿಷರು ಏನಾಗ್ತಾರೆ ಅಂತಂದರೆ ಹಿಂದುಳಿತಾರೆ. ಈ ರೀತಿ ಚೆನ್ನಮ್ಮನ ಸೈನ್ಯ ಏನಾಗುತ್ತೆ ಅಂತಂದರೆ ಮೊದಲನೇ ಸುತ್ತಿನಲ್ಲಿ ಮೇಲುಗೈಯನ್ನು ಸಾಧಿಸುತ್ತೆ.
ಸೊ ಈ ಸಮಯದೊಳಗೆ ಅನೇಕ ಬ್ರಿಟಿಷ್ ಸೈನಿಕರನ್ನು ಸೆರೆವಾಸಕ್ಕೆ ಕಳಿಸ್ತಾರೆ. ಆಮೇಲೆ ಥ್ಯಾಕರೆಯನ್ನು ಏನು ಮಾಡ್ತಾರೆ ಅಂತಂದರೆ ಅಮಟೂರಿನ ಬಾಳಪ್ಪ ಎಂಬವನು ಗುಂಡಿಟ್ಟು ಸಾಯಿಸ್ತಾನೆ. ಸೊ ಇವಾಗ ಏನಾಗುತ್ತೆ ಅಂತಂದರೆ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ದೃಢ ನಿರ್ಧಾರ ಮಾಡ್ತಾರೆ, ಹೆಂಗಾರ ಮಾಡಿ ನಾವು ಚೆನ್ನಮ್ಮನ ಸೋಲಿಸಲೇಬೇಕು, ಕಿತ್ತೂರನ್ನು ನಾವು ಏನು ಮಾಡ್ಕೊಳ್ಳಬೇಕು, ವಶಪಡಿಸ್ಕೊಳ್ಳೇಬೇಕು ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ದೃಢ ನಿರ್ಧಾರ ಮಾಡ್ತಾರೆ. ಓಕೆ, ಈ ರೀತಿ ದೃಢ ನಿರ್ಧಾರ ಮಾಡಿ ಅಂದರೆ ಬ್ರಿಟಿಷರು ಒಂದು ಸಾಮಾನ್ಯ ಮೈಂಡ್ಸೆಟ್ ಏನಿರುತ್ತೆ, ಏನು ಮಾಡೋದು, ಹೊಂಚಾಕೊಳ್ಳೋದು. ಓಕೆ, ಈ ರೀತಿ ಹೊಂಚಾಕೋದು, ಇಲ್ಲ ಏನಾದರೂ ಒಂದು ಕಳ್ಳದಾರಿ ಹುಡ್ಕೋದು. ಸೊ ಬ್ರಿಟಿಷರ ಒಂದು ಮೂಲ ಲಕ್ಷಣ ಅದರೊಳಗಿದೆ. ಓಕೆ, ಸೊ ಆ ಪ್ರಕಾರ ಏನು ಮಾಡ್ತಾರೆ ಅಂತಂದರೆ ಕರ್ನಲ್ ಡಿಕ್ ಎಂಬವನ ನೇತೃತ್ವದೊಳಗೆ ಏನು ಮಾಡ್ತಾರೆ ಅಂತಂದರೆ ಮುತ್ತಿಗೆ ಹಾಕೋಕ್ಕೆ ಸಂಚು ಹಾಕ್ತಾರೆ. ಈ ಸಂಚಲ್ಲಿ ಚೆನ್ನಮ್ಮನಿಗೆ ಯಾರು ಆಗಿ ಬರೋದಿಲ್ಲಲ್ಲ, ಸೊ ಆ ಸಮಯದೊಳಗೆ ಚೆನ್ನಮ್ಮನಿಗೆ ಯಾರು ಆಗಿ ಬರೋದಿಲ್ಲಲ್ಲ, ಸೊ ಅಂಥವ್ರಿಗೆ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಪ್ರೋತ್ಸಾಹವನ್ನು ನೀಡ್ತಾರೆ. ಸೊ ಈ ಸಮಯದೊಳಗೆ ಚೆನ್ನಮ್ಮನಿಗೆ ಆಗಿ ಬರದೇ ಇರುವಂಥವ್ರು ಯಾರಾಗಿದ್ದಾರೆ ಅಂತಂದರೆ ದೇಸಾಯಿದವರು. ಓಕೆ, ಈ ದೇಸಾಯಿದವರು ಏನು ಮಾಡ್ತಾರೆ ಅಂತಂದರೆ ಚೆನ್ನಮ್ಮನಿಗೆ ಆಗಿ ಬರೋದಿಲ್ಲಲ್ಲ, ಸೊ ಹಾಗಾಗಿ ಏನು ಮಾಡ್ತಾರೆ ಅಂತಂದರೆ ಚೆನ್ನಮ್ಮನ ಹಿಡಿದುಕೊಡೋ ಸಲುವಾಗಿ ಸಹಾಯ ಮಾಡೋಕ್ಕೆ ಈ ಇತರೆ ದೇಸಾಯಿ ಮನೆತನದವ್ರು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರಿಗೆ ಸಹಾಯವನ್ನು ಮಾಡ್ತಾರೆ. ಓಕೆ, ಸೊ ಈ ರೀತಿ ನಿರ್ಧಾರ ಮಾಡಿದಾದ್ಮೇಲೆ ಮತ್ತೆ ಚೆನ್ನಮ್ಮನ ವಿರುದ್ಧ ದಾಳಿ ಮಾಡೋಕ್ಕೆ ಮುಂದೆ ಬರ್ತಾರೆ. ಸೊ ಇದರಲ್ಲಿ ಕೂಡ ಏನಾಗುತ್ತೆ ಅಂತಂದರೆ ಚೆನ್ನಮ್ಮ ಸೊಲ್ಲಾಪುರದ ಸಬ್ ಕಲೆಕ್ಟರ್ ಆದಂತಹ ಥಾಮಸ್ ಮುನ್ರೋ ಮತ್ತು ಅವರ ಸೋದರ ಅಳಿಯಗಳನ್ನು ಕೂಡ ಏನು ಮಾಡ್ತಾಳೆ ಅಂತಂದರೆ ಸಾಯಿಸ್ತಾಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಓಕೆ, ಈ ಸಮಯದೊಳಗೆ ಚೆನ್ನಮ್ಮನಿಗೆ ಬಲಗೈ ಬಂಟ ಆಮೇಲೆ ಬೆನ್ನೆಲುಬಾಗಿ ನಿಂತಿರ್ತಾನೆ ಸಂಗೊಳ್ಳಿ ರಾಯಣ್ಣ. ಸೊ ಆದರೂ ಕೂಡ ಸಂಚು ಹಾಕಿರ್ತಾರಲ್ಲ ಬ್ರಿಟಿಷರು. ಸೊ ಈ ಸಂಚಿನ ಪ್ರಕಾರ ಏನು ಮಾಡ್ತಾರೆ ಅಂತಂದರೆ ಮಲ್ಲಪ್ಪ ಶೆಟ್ಟಿ ಮತ್ತು ವೆಂಕಣ್ಣಗೌಡ, ಸೊ ಇವರ ಒಂದು ಸಹಾಯವನ್ನು ಪಡೆದುಕೊಂಡು 1824ರೊಳಗೆ ಡಿಸೆಂಬರ್ 31ರೊಳಗೆ ಏನಾಗ್ತಾರೆ ಅಂತಂದರೆ ಕಿತ್ತೂರು ರಾಣಿ ಚೆನ್ನಮ್ಮನನ್ನು ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಬಂಧಿಸ್ತಾರೆ. ಬಂಧಿಸಿ ಬೈಲಹೊಂಗಲದ ಒಂದು ಸೆರೆವಾಸದೊಳಗೆ ಏನು ಮಾಡ್ತಾರೆ ಅಂತಂದರೆ ಚೆನ್ನಮ್ಮನನ್ನು ಏನು ಮಾಡ್ತಾರೆ, ಇರಿಸ್ತಾರೆ. ಓಕೆ, ಚೆನ್ನಮ್ಮನನ್ನು ಇರಿಸ್ತಾರೆ. ಸೊ ಇದೇ ಒಂದು ಸೆರೆಮನೆಯೊಳಗೆ ಆರೋಗ್ಯ ಸಮಸ್ಯೆಯಿಂದ 1829ರೊಳಗೆ ಏನು ಮಾಡ್ತಾರೆ, ಫೆಬ್ರವರಿ 21ಕ್ಕೆ ಚೆನ್ನಮ್ಮ ಮರಣವನ್ನು ಹೊಂದ್ತಾಳೆ. ಓಕೆ, ಚೆನ್ನಮ್ಮ ಮರಣವನ್ನು ಹೊಂದ್ತಾಳೆ. ಓಕೆ, ಇದಾದ ನಂತರದಲ್ಲಿ ಚೆನ್ನಮ್ಮನಿಗೆ ಬಲಗೈ ಬಂಟನಾದಂಥ ಸಂಗೊಳ್ಳಿ ರಾಯಣ್ಣ ಏನು ಮಾಡ್ತಾನೆ ಅನ್ನೋದನ್ನು ನೋಡೋದಾದರೆ, ಸಂಗೊಳ್ಳಿ ರಾಯಣ್ಣ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದಾದರೆ, ಸಂಗೊಳ್ಳಿ ರಾಯಣ್ಣ ಒಂದು ಮೂಲವಾಗಿ ಕಿತ್ತೂರಿನ ಸಂಸ್ಥಾನಕ್ಕೆ ಸೈನಿಕರಾಗಿರುವಂತಹ ಒಂದು ಸೈನಿಕ ಮನೆತನದೊಳಗೆ ಏನು ಮಾಡ್ತಾನೆ ಅಂತಂದರೆ ಸಂಗೊಳ್ಳಿ ರಾಯಣ್ಣ ಜನನವನ್ನು ಹೊಂದಿರ್ತಾನೆ. ಸೊ ಹಾಗಾಗಿನೇ ಏನು ಮಾಡ್ತಾನೆ ಅಂತಂದರೆ ಕಿತ್ತೂರಿನಲ್ಲಿ ಒಬ್ಬ ಸೈನಿಕನಾಗಿ ಏನು ಮಾಡ್ತಾನೆ ಅಂತಂದರೆ ಇವನು ವೃತ್ತಿಯನ್ನು ಪ್ರಾರಂಭ ಮಾಡ್ತಾನೆ. ಸೊ ವಿಶೇಷವಾಗಿ ಅಂತಂದರೆ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಇವಳೇ ತಾಯಿ ಅನ್ನೋ ಒಂದು ಮನೋಭಾವನೆ ಒಳಗೆ ಕಿತ್ತೂರುವೇ ನಮ್ಮ ಜೀವನ, ಕಿತ್ತೂರುವೇ ನಮ್ಮ ಜೀವ ಅಂಥೇಳಿ ಚೆನ್ನಮ್ಮನೇ ನಮ್ಮ ತಾಯಿ ಅನ್ನೋ ಒಂದು ಮನೋಭಾವನೆಯಿಂದ ಚೆನ್ನಮ್ಮನಿಗೆ ಏನಾಗ್ತಾನೆ ಅಂತಂದರೆ ಬಲಗೈ ಬಂಟನಾಗಿ ಚೆನ್ನಮ್ಮನ ಜೊತೆ ಇರ್ತಾನೆ. ಸೊ ಈ ರೀತಿ ಚೆನ್ನಮ್ಮ ಬ್ರಿಟಿಷರಿಗೆ ಶರಣಾಗಿದ್ದಾರೆ. ಆಮೇಲೆ ಬ್ರಿಟಿಷರು ಬಂಧನದಲ್ಲಿ ಇಟ್ಟಿದ್ದಾರೆ. ಸೊ 1829ರಲ್ಲಿ ಏನಾಗಿದ್ದಾರೆ, ಮರಣವನ್ನು ಹೊಂದಿದ್ದಾರೆ. ಅಂದಾದ ಮೇಲೆ ಈ ಸಂಗೊಳ್ಳಿ ರಾಯಣ್ಣ ಏನು ಮಾಡ್ತಾನೆ ಅಂತಂದರೆ ಬ್ರಿಟಿಷರಿಂದ ಈ ದೇಶವನ್ನು ಮುಕ್ತಗೊಳಿಸೋದು, ಆಮೇಲೆ ನಮ್ಮನ್ನು ಸ್ವತಂತ್ರವನ್ನಾಗಿ ಮಾಡುವುದೇ ಅವನ ಆದ್ಯ ಕರ್ತವ್ಯ ಅಂಥೇಳಿ ಏನು ಮಾಡ್ತಾನೆ ಈ ಸಂಗೊಳ್ಳಿ ರಾಯಣ್ಣ ಡಿಸೈಡ್ ಮಾಡ್ತಾನೆ. ಓಕೆ, ಈ ಥರ ಡಿಸೈಡ್ ಮಾಡಿದಂಥ ಸಂಗೊಳ್ಳಿ ರಾಯಣ್ಣ ಗೆರಿಲ್ಲಾ ಯುದ್ಧಗಳನ್ನು ಪ್ರಾರಂಭ ಮಾಡ್ತಾನೆ. ಓಕೆ, ಗೆರಿಲ್ಲಾ ಯುದ್ಧ ಶ್ರೀ ಛತ್ರಪತಿ ಶಿವಾಜಿಯವರ ಒಂದು ಹೆಸರಾಂತ ಯುದ್ಧ ಇದು. ಓಕೆ, ಗೆರಿಲ್ಲಾ ಯುದ್ಧ ಅಂತಂದರೆ ತನ್ನ ವೈರಿಗಳು ಬರುವವರೆಗೂ ಬಚ್ಚಿಟ್ಕೊಂಡು ಏಕಾಏಕಿ ಏನು ಮಾಡೋದು, ಅವ್ರ ಮೇಲೆ ದಾಳಿ ಮಾಡೋದು. ಸೊ ಅಂಥ ಒಂದು ಗೆರಿಲ್ಲಾ ಯುದ್ಧವನ್ನು ಸಂಗೊಳ್ಳಿ ರಾಯಣ್ಣ ಏನು ಮಾಡ್ತಾನೆ ಅಂತಂದರೆ ಬ್ರಿಟಿಷರ ವಿರುದ್ಧ ಪ್ರಾರಂಭ ಮಾಡ್ತಾನೆ. ಓಕೆ, ಯಾವುದಕ್ಕೆ? ಸ್ವಾತಂತ್ರ್ಯ ಪಡೆಯೋಕ್ಕೋಸ್ಕರ. ಓಕೆ, ನಮ್ಮ ಕಿತ್ತೂರಿನ ಜನರನ್ನು ಮತ್ತು ದೇಶದ ಜನರನ್ನು ಬ್ರಿಟಿಷರಿಂದ ಮುಕ್ತಿಗೊಳಿಸೋದು, ಓಕೆ, ಸ್ವಾತಂತ್ರ್ಯ ಪಡಿಸುವ ಸಲುವಾಗಿ. ಸೊ ಗೆರಿಲ್ಲಾ ಯುದ್ಧನ ಪ್ರಾರಂಭ ಮಾಡ್ತಾನೆ. ಸೈನಿಕರನ್ನು ಏನು ಮಾಡ್ತಾನೆ ಅಂತಂದರೆ ಸಂಘಟಿಸ್ತಾನೆ. ಸೊ ಎಲ್ಲ ದೇಶದಿಂದ ಯುವಕರನ್ನು ಏನು ಮಾಡ್ತಾನೆ, ಸೈನಿಕರನ್ನಾಗಿ ಪರಿವರ್ತನೆ ಮಾಡಿಸುವ ಸಲುವಾಗಿ ಎಲ್ಲರನ್ನ ಸಂಘಟನೆ ಮಾಡ್ತಾನೆ. ಆಮೇಲೆ ಸ್ವತಂತ್ರದ ಅಭಿಯಾನಗಳನ್ನು ಪ್ರಾರಂಭ ಮಾಡ್ತಾನೆ. ಆಮೇಲೆ ಗುಪ್ತವಾದಂಥ ಸಭೆಗಳನ್ನು ಕೂಡ ಸಂಗೊಳ್ಳಿ ರಾಯಣ್ಣ ಏನು ಮಾಡ್ತಾನೆ ಅಂತಂದರೆ ಕೂಡಿಸ್ತಾನೆ. ಆಮೇಲೆ ಗುಪ್ತವಾದಂಥ ಸಭೆಗಳನ್ನು ಇವನು ಮಾಡ್ತಾನೆ. ಸೊ ಈ ಥರ ಏನಾಗುತ್ತೆ ಅಂತಂದರೆ ಈ ಸಮಯದೊಳಗೆ ಸಂಗೊಳ್ಳಿ ರಾಯಣ್ಣ ಹತ್ರ 500 ಜನರು ಏನಾಗ್ತಾರೆ, ಸೈನಿಕರಾಗಿ ಕೆಲಸ ಮಾಡೋಕ್ಕೆ ಒಪ್ಕೋತಾರೆ. 500 ಜನರನ್ನು ಸಂಗೊಳ್ಳಿ ರಾಯಣ್ಣ ಏನು ಮಾಡ್ತಾನೆ ಅಂತಂದರೆ ಕೂಡಿಸ್ತಾನೆ. ಓಕೆ, ಈ ಥರ ಕೂಡಿಸಿದಾದ್ಮೇಲೆ ಬ್ರಿಟಿಷರ ವಿರುದ್ಧ ಇವನು ಏನು ಮಾಡ್ತಾನೆ ಅಂತಂದರೆ ಯೋಜನೆಗಳನ್ನು ರೂಪಿಸ್ತಾನೆ. ಓಕೆ, ಏನಪ್ಪ ಯೋಜನೆ ಅಂತಂದರೆ ಬ್ರಿಟಿಷರ ಆಡಳಿತ ಯಂತ್ರಗಳಾದಂಥ ತಾಲೂಕು ಕಚೇರಿಗಳನ್ನು ಮತ್ತು ಆ ಕಚೇರಿಯ ಖಜಾನೆಗಳನ್ನು ಲೂಟಿ ಮಾಡೋಣ, ಈ ಮೂಲಕ ಬ್ರಿಟಿಷರ ಒಂದು ಆರ್ಥಿಕತೆಯನ್ನು ಕುಗ್ಗಿಸೋಣ, ಆಮೇಲೆ ಅವರನ್ನು ಓಡಿಸೋಣ ಅನ್ನೋದು ಇದು ಸಂಗೊಳ್ಳಿ ರಾಯಣ್ಣನ ಒಂದು ಯೋಜನೆ ಆಗುತ್ತೆ. ತಾಲೂಕು ಕಚೇರಿಗಳನ್ನು ಮತ್ತು ಅಲ್ಲಿರುವಂಥ ಖಜಾನೆಗಳನ್ನು ಲೂಟಿ ಮಾಡೋದು. ಓಕೆ, ಸೊ ಈ ಒಂದು ಪ್ಲ್ಯಾನ್ ಪ್ರಕಾರ ಮೊದಲು ನಂದಗಡ ಒಂದು ತಾಲೂಕು ಕಚೇರಿ ಮೇಲೆ ದಾಳಿ ಮಾಡೋಣ, ಆಮೇಲೆ ಖಜಾನೆಯನ್ನು ಲೂಟಿ ಮಾಡೋಣ, ಆಮೇಲೆ ಖಾನಾಪುರ, ಆಮೇಲೆ ಸಂಪಿಗಾವನ್ನ ಒಂದು ಪ್ರದೇಶದ ತಾಲೂಕು ಕಚೇರಿಗಳ ಮೇಲೆ ಲೂಟಿ ಮಾಡುವ ಒಂದು ಯೋಜನೆಯನ್ನು ಯಾರು ಹಾಕ್ಕೊತಾರೆ ಅಂತಂದರೆ ಈ ಸಂಗೊಳ್ಳಿ ರಾಯಣ್ಣ ಏನು ಮಾಡ್ತಾನೆ ಅಂತಂದರೆ ಹಾಕೋತಾನೆ. ಸೊ ಈ ಒಂದು ಪ್ಲ್ಯಾನ್ ಪ್ರಕಾರ ಏನಾಗುತ್ತೆ ಅಂತಂದರೆ ಸಂಗೊಳ್ಳಿ ರಾಯಣ್ಣನ ಪ್ರಸಿದ್ಧತೆ ಬ್ರಿಟಿಷರಿಗೆ ಗೊತ್ತಾಗುತ್ತೆ. ಸೊ ಸಂಗೊಳ್ಳಿ ರಾಯಣ್ಣ ಈ ಥರ ಜನರನ್ನು ಕೂಡಿಸ್ತಾ ಇದ್ದಾನೆ, ಬ್ರಿಟಿಷರ ವಿರುದ್ಧ ಏನೋ ಸಂಚು ಮಾಡ್ತಾ ಇದ್ದಾನೆ ಅಂಥೇಳಿ ಬ್ರಿಟಿಷರು ತಿಳ್ಕೊಂಡು ಏನು ಮಾಡ್ತಾರೆ ಅಂತಂದರೆ ಈ ಸಮಯದೊಳಗೆ ಚೆನ್ನಮ್ಮನ ಬಿಡಿಸ್ಕೊಳ್ಳೋ ಸಲುವಾಗಿ ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾನೆ ಸಂಗೊಳ್ಳಿ ರಾಯಣ್ಣ ಅಂತೇಳಿ ಚೆನ್ನಮ್ಮ ಆ ಸಮಯದೊಳಗೆ ಬೈಲಹೊಂಗಲದಿಂದ ಕುಸ್ಗಲ್ಲಿಗೆ ಏನು ಮಾಡ್ತಾರೆ ಅಂತಂದರೆ ಬೈಲಹೊಂಗಲ ಒಂದು ಜೈಲಿನಿಂದ ಕುಸ್ಗಲ್ ಜೈಲಿಗೆ ಚೆನ್ನಮ್ಮನನ್ನು ಏನು ಮಾಡ್ತಾರೆ, ಶಿಫ್ಟ್ ಮಾಡ್ತಾರೆ, ಕಳಿಸ್ತಾರೆ, ಅಂದರೆ ಬದಲಾವಣೆ ಮಾಡ್ತಾರೆ. ಆಮೇಲೆ ಅವ್ರ ಮರಣವನ್ನು ಹೊಂದಿದಾದ್ಮೇಲೆ ಏನು ಮಾಡ್ತಾರೆ ಅಂತಂದರೆ ಈ ಸಂಗೊಳ್ಳಿ ರಾಯಣ್ಣ ಯೋಜನೆಗಳನ್ನು ಬೆಳಕಿಗೆ ಬರ್ತಾವೆ. ಸಂಗೊಳ್ಳಿ ರಾಯಣ್ಣ ಯೋಜನೆಗಳು ನಾನು ಇಲ್ಲಿ ಹೇಳಿದ್ನಲ್ಲ, ಸಂಗೊಳ್ಳಿ ರಾಯಣ್ಣ ಯೋಜನೆಗಳೇನೆ ಅಂತ, ತಾಲೂಕು ಕಚೇರಿಗಳನ್ನು ಆಮೇಲೆ ಅಲ್ಲಿರೋ ಖಜಾನೆಗಳನ್ನು ಲೂಟಿ ಮಾಡೋದು. ಸೊ ಈ ರೀತಿ ನಮ್ಮ ಮೇಲೆ ಸಂಗೊಳ್ಳಿ ರಾಯಣ್ಣ ಏನು ಮಾಡಿದ್ದಾನೆ, ಯೋಜನೆಯನ್ನು ಮಾಡಿದ್ದಾನೆ ಅಂದಮೇಲೆ ಇವನನ್ನು ಹಿಡಿಯೋದಕ್ಕೂ ನಾವು ಯೋಜನೆ ಮಾಡೋಣ. ಸೊ ಇವ್ರ ಯೋಜನೆ ವೆರಿ ಸಿಂಪಲ್. ಬ್ರಿಟಿಷರ ಒಂದು ಯೋಜನೆ ಏನಪ್ಪ ಅಂತಂದರೆ ನಮ್ಮ ನಮ್ಮ ಒಳಗನ ಒಬ್ಬನ ಇಟ್ಬಿಡೋದು, ಒಳಗೆ ಹಾಕಿ ಕೊಟ್ಬಿಡೋದು. ಓಕೆ, ನಾವೆಲ್ಲ ಹೋಗ್ತೀವಿ, ಏನು ಮಾಡ್ತೀವಿ ಅದನ್ನೆಲ್ಲ ಒಬ್ಬರು ಹೇಳ್ಕೊಡೋದು. ಸೊ ಈ ಥರ ಒಂದು ಯೋಜನೆಯನ್ನು ಏನು ಮಾಡ್ತಾರೆ ಅಂತಂದರೆ ಆಫರ್ ಇಡ್ತಾರೆ ದೇಸಾಯಿದವರಿಗೆ. ಓಕೆ, ಚೆನ್ನಮ್ಮನ ವಿರೋಧಿಗಳಾದಂಥ ದೇಸಾಯಿಗಳಿಗೆ ಆಫರ್ ಇಡ್ತಾರೆ. ಸೊ ನೀವು ರಾಯಣ್ಣನನ್ನು ಹಿಡಿದು ಕೊಟ್ಟರೆ ನಾವು ಇಂತಿಷ್ಟು ಪ್ರದೇಶವನ್ನು ಕೊಡ್ತೀವಿ, ಇಂತಿಷ್ಟು ಹಣವನ್ನು ಕೊಡ್ತೀವಿ ಅಂಥೇಳಿ ಈ ದೇಸಾಯಿಗಳಿಗೆ ಏನು ಮಾಡ್ತಾರೆ ಅಂತಂದರೆ ಆಫರ್ ಇಡ್ತಾರೆ. ಸೊ ಅದರಲ್ಲಿ ಪ್ರಮುಖನಾದಂತಹ ಕೃಷ್ಣರಾಯ ಅನ್ನೋನು ಏನು ಮಾಡ್ತಾನೆ, ಅಮಲ್ದಾರನಾದಂತಹ ಕೃಷ್ಣರಾಯ ಏನು ಮಾಡ್ತಾನೆ ಅಂತಂದರೆ ಬ್ರಿಟಿಷರ ಜೊತೆಗೆ ಇವನು ಕೈ ಜೋಡಿಸ್ತಾನೆ. ಓಕೆ, ಬ್ರಿಟಿಷರ ಜೊತೆಗೆ ಕೈ ಜೋಡಿಸ್ತಾನೆ. ಏನು ಸಂಗೊಳ್ಳಿ ರಾಯಣ್ಣನ ನಾನು ಹಿಡಿಸಿ ನಿಮಗೆ ಕೊಡ್ತೀನಿ ಅಂಥೇಳಿ. ಓಕೆ, ಆ ಪ್ರಕಾರ ಈ ಕೃಷ್ಣರಾಯ ಏನು ಮಾಡ್ತಾನೆ ಅಂತಂದರೆ ಬಾಳಪ್ಪ ರಂಗನಗೌಡನನ್ನು ಏನು ಮಾಡ್ತಾನೆ, ಆಯ್ಕೆ ಮಾಡ್ತಾನೆ. ಸೊ ನೀನು ಸಂಗೊಳ್ಳಿ ರಾಯಣ್ಣನ ಹತ್ರ ಹೋಗಿ ನೀನು ಅವನಲ್ಲಿ ಆತ್ಮೀಯತೆಯಿಂದ ಇದು ಮಾಡೋ ಅವಕಾಶ ಸಿಕ್ಕರೆ ನನಗೆ ಇನ್ಫಾರ್ಮ್ ಮಾಡು, ನಾವು ಬ್ರಿಟಿಷರಿಗೆ ಹಿಡಿಸಿಕೊಡೋಣ, ಇಂತಿಷ್ಟು ಹಣವನ್ನು ನಾನೇನು ಕೊಡ್ತೀನಿ ಅಂತೇಳಿ ಕೃಷ್ಣರಾಯ ಏನು ಮಾಡ್ತಾನೆ ಅಂತಂದರೆ ಬಾಳಪ್ಪ ರಂಗನಗೌಡಿಗೆ ಹೇಳ್ತಾನೆ. ಓಕೆ, ಈ ಬಾಳಪ್ಪ ರಂಗನಗೌಡ ಏನು ಮಾಡ್ತಾನೆ ಅಂತಂದರೆ ಸಂಗೊಳ್ಳಿ ರಾಯಣ್ಣನ ಒಂದು ಸಮಯವನ್ನು ನೋಡಿಕೊಂಡು ಬ್ರಿಟಿಷರಿಗೆ ಈ ದೇಶದ್ರೋಹಿಗಳಿಂದ ಸಂಗೊಳ್ಳಿ ರಾಯಣ್ಣ ಸಿಗೋ ಹಾಗೆ ಆಗುತ್ತೆ, ಸಂಗೊಳ್ಳಿ ರಾಯಣ್ಣ ಸಿಗೋ ಹಾಗೆ ಆಗುತ್ತೆ. ಸೊ ಬಂಧನದಲ್ಲಿ ಮಾಡಿದಂಥ ಸಂಗೊಳ್ಳಿ ರಾಯಣ್ಣನ 1831ರೊಳಗೆ ಅವರ ನ್ಯಾಯಾಲಯದಲ್ಲಿ ಇವನೊಬ್ಬ ಮುಖ್ಯ ಅಪರಾಧಿ ಅಂತ ಹೇಳಿ ಒಂದು ನಿರ್ಧಾರವನ್ನು ಮಾಡಿ 1831 ಜನವರಿ 26ಕ್ಕೆ ಇವ್ರನ್ನ ಏನು ಮಾಡ್ತಾರೆ ಅಂತಂದರೆ ನಂದಗಡದೊಳಗೆ ಗಲ್ಲು ಶಿಕ್ಷೆಯನ್ನು ನೀಡಿ ಗಲ್ಲಿಗೇರಿಸ್ತಾರೆ. ಓಕೆ, ಸೊ ಇಷ್ಟು ಏನಪ್ಪ ಅಂತಂದರೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಸಾಹಸ ಮತ್ತು ಸಂಗೊಳ್ಳಿ ರಾಯಣ್ಣ ಒಂದು ಸಾಹಸ. ಓಕೆ, ಇವತ್ತಿಗೂ ಕೂಡ ಸಂಗೊಳ್ಳಿ ರಾಯಣ್ಣ ಅಂತಂದರೆ ಚೆನ್ನಮ್ಮ ನೆನಪಿಗೆ ಬರ್ತಾಳೆ, ಚೆನ್ನಮ್ಮ ಅಂತಂದರೆ ಸಂಗೊಳ್ಳಿ ರಾಯಣ್ಣ ನೆನಪಿಗೆ ಬರ್ತಾರೆ. ಓಕೆ, ಇವತ್ತಿಗೂ ಕೂಡ ಜೀವನ ಅಂದರೆ ಸಂಗೊಳ್ಳಿ ರಾಯಣ್ಣನ ಜೀವನ ಮತ್ತು ದೇಶ ಪ್ರೇಮ ಇವತ್ತಿಗೂ ಕೂಡ ಜೀವಂತವಾಗಿದೆ. ಓಕೆ, ಇಷ್ಟು ನಿಮ್ಮ ಕಿತ್ತೂರಿನ ಒಂದು ಬಂಡಾಯ. ನಿಮಗೆ ಕಿತ್ತೂರಿನ ಬಂಡಾಯ ಇನ್ನೂ ತಿಳಿಬೇಕು ಅಂತಂದರೆ ಸಂಗೊಳ್ಳಿ ರಾಯಣ್ಣ ಮೂವಿ ನೋಡ್ರಿ. ಓಕೆ, ಅದರಲ್ಲಿ ತ್ಯಾಕ್ರೆ ಅಂದರೆ ಏನು, ಯಾರು ತ್ಯಾಕ್ರೆ ಏನು ಕೆಲಸ ಮಾಡ್ತಾ ಇರ್ತಾನೆ, ಕಿತ್ತೂರಾಣಿ ಚೆನ್ನಮ್ಮ ಯಾವ ರೀತಿ ಯುದ್ಧ ಮಾಡ್ತಾಳೆ, ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ ಮರಣ ಹೊಂದಿದಾದ್ಮೇಲೆ ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ಜನರನ್ನು ಕೂಡಿಸ್ತಾನೆ, ಆಮೇಲೆ ಯಾವ ರೀತಿ ಗಲ್ಲು ಶಿಕ್ಷೆ ಆಗುತ್ತೆ ಅನ್ನೋದು ಆ ಮೂವಿಯಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಓಕೆ, ಇವಾಗ ನಾನು ಹೇಳಿದೆ ಅವಾಗ ಕಿತ್ತೂರಿನ ಒಂದು ಕಲೆಕ್ಟರಾಗಿ ಯಾರು ಇರ್ತಾರೆ ಅಂತಂದರೆ ತ್ಯಾಕ್ರೆ ಇರ್ತಾನೆ ಅಂತ ಹೇಳಿದೆ ನಾನು. ಓಕೆ, ಈ ತ್ಯಾಕ್ರೆ ಒಂದು ಸಮಾಧಿ ಎಲ್ಲಿದೆ ಅಂತಂದರೆ ಧಾರವಾಡದ KC park. Okay, ಧಾರವಾಡದ KC park ಒಳಗೆ ಏನಿದೆ ಅಂತಂದರೆ ತ್ಯಾಕ್ರೆಯ ಒಂದು ಸಮಾಧಿ ಇದೆ. ಓಕೆ, ಧಾರವಾಡದ KC park ಭಾಳ ಜನ ನೋಡಿದರೂ ಕೂಡ ಆ ಸಮಾಧಿ ಯಾರ್ದಂತೇಳಿ ಗೊತ್ತೇ ಇಲ್ಲ ಇನ್ನೂ ಕೂಡ. ಓಕೆ, ಆ KC ಪಾರ್ಕಲ್ಲಿರುವಂಥ ಒಂದು ಸಮಾಧಿ ಅವಾಗಿನ ತ್ಯಾಕ್ರೆದ ಆಗಿದೆ. ಓಕೆ, ಇಷ್ಟು ನಿಮ್ಮ ಕಿತ್ತೂರಿನ ಬಂಡಾಯ. ಸೊ ಇದಾದ ಮೇಲೆ ಬರುವಂಥ ಬಂಡಾಯವನ್ನು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ.